ಓಕೆ ಫ್ರೆಂಡ್ಸ್, ಮುಂಜಾನೆ ನಮ್ಮ ಒಂದು ಹಳ್ಳಿ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಇವತ್ತು ಮಳೆ ಬೇರೆ ಬಿದ್ದಿದೆ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಇವತ್ತು ಫಸ್ಟ್ನೇದಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಮಳೆ ಬಿದ್ದಿರೋ ಒಂದು ಕಾರಣ. ಅಂದರೆ ಮಳೆಗಾಲ ಹುಟ್ಟಿದಾಗಿಂದ ಯಾವುದೇ ರೀತಿಯಾಗಿ ನಮಗೆ ಅಷ್ಟು ದೊಡ್ಡ ಮಳೆನೇ ಬಿದ್ದಿರಲಿಲ್ಲ. ರಾತ್ರಿ ಅಂತೂ ಸರಿಯಾಗಿ ಹೊಡೆದಿದೆ ಮಳೆ ಅಂತೂ. ಯಾಕಪ್ಪ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಇಲ್ಲಿ ಜನಸಂಚಾರಣೆ ಜಾಸ್ತಿ, ಅದಕ್ಕೋಸ್ಕರ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಬನ್ನಿ, ಇವತ್ತು ಹೋಗೋ ಒಂದು ದಾರಿನಲ್ಲಿ ಎಷ್ಟು ಚೆನ್ನಾಗಿದೆ ನೇಚರ್ ನೋಡ್ಕೊಂಡು ಹೋಗೋಣ ಬನ್ನಿ. ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೊಲಗಳೆಲ್ಲ ಆಲ್ಮೋಸ್ಟ್ ಉಳಿಸಿ ರೆಡಿ ಮಾಡ್ಕೊಂಡಿದ್ದಾರೆ. ಅಂದರೆ ರಾಗಿ ಚೆಲ್ಲೋದಕ್ಕೆ. ಇದೆಲ್ಲ ಬಂದು ರಾಗಿ ಹೊಲಗಳು ಇವಾಗಲಿಂದನೇ ಬಂದು ದೊಡ್ಡ ದೊಡ್ಡದಾಗಿ ಉಳಿಸಿದ್ದಾರೆ. ದೊಡ್ಡ ದೊಡ್ಡ ಎಂಟಿಗಳೆಲ್ಲ ಎದ್ದಿದೆ. ಇನ್ನು ಮಳೆ ಬಿದ್ದು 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 ಇದೆಲ್ಲ ಕರಗಿ ಅದಾದಮೇಲೆ ಕಲ್ಟ್ರವೇಟ್ರಂತೆ, ರೋಟ್ರಿ ಅಂತೆ, ಅಲ್ವೇ ಅಂತೆ, ಈ ರೀತಿಯಾಗಿ ಹೊಡೆದು ಹೊಲ ಚೆಲ್ಲೋ ಒಂದು ಟೈಮ್ಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿ ಮಾಡ್ಕೊತಾರೆ. ಇದು ಬಂದು ಕಾಲ್ದಾರಿ, ಅಂದರೆ ಬರುವ ಅಂತಾರೆ, ಗೆನ್ಮೆ ಅಂತಾರೆ. ಆ ಒಂದು ಗೆನ್ಮೆ ದಾರಿನಲ್ಲಿ ನಾವು ಹೋಗೋದು. ಏನಂದರೆ ನಮ್ಮ ಒಂದು ತೋಟಕ್ಕೆ ಸುಮಾರು ಬಂದು ಒಂದು 3 ದಾರಿ ಇದೆ. ಅದೇ ಶಾರ್ಟ್ಕಟ್ ಬಂದು ಇದೆ. ಈ ಒಂದು ಶಾರ್ಟ್ಕಟ್ಟಲ್ಲೇ ನಾವು ಜಾಸ್ತಿ ಹೋಗೋದು. ಅಂದರೆ ನಮ್ಮ ಬೈಕ್ಗಳಲ್ವ, 2 ಅಡಿ ಜಾಗ ಇದ್ರೂ ಸಾಕು, ಆರಾಮಾಗಿ ಹೋಗುತ್ತೆ. ಇನ್ನು ಟೆಂಪೋ, ಟ್ಯಾಕ್ಟರ್ ಇವೆಲ್ಲ ಬರ್ಬೇಕಂದ್ರೆ ಮಾಮೂಲಿ ನಮ್ಮ ಓಣಿನಲ್ಲೇ ಬರಬೇಕು ಗಾಡಿ. ಮ್ಯೂಸಿಕ್ಕೇ ಬೇಡ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪಕ್ಷಿಗಳ ಒಂದು ಚಿಲಿಪಿಲಿ, ಅದರಲ್ಲೂ ಏನೋ ಕೋಗಿಲೆಗಳು ಯಾವೂ ಇಲ್ಲ ಈ ಕಡೆ. ನಮ್ಮ ತೋಟ ಕಡೆ ಆದರೂ ಒಂದೊಂದು ಅವೆ, ಅವಾಗ ಅವು ಕೂಗ್ತಾ ಇರುತ್ತೆ. ಕೋಗಿಲೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆ ಒಂದು ವಾಯ್ಸ್ ಕೇಳೋದಕ್ಕೆ ಅಲ್ವಾ. ಓಕೆ, ಈ ಕಡೆ ಬಂದು ತೋಟಗಳು ಇದ್ದಾವೆ, ಹೊಲಗಳು ಕೂಡ ಇದ್ದಾವೆ. ಇದು ಬಂದು ರೋಸ್ ಮೆರಬಾಲ್ ತೋಟ. ಇದು ಆಲ್ಮೋಸ್ಟ್ ಏನಂದರೆ ನಮ್ಮ ಫ್ರೆಂಡ್ದು. ಅದೆಲ್ಲ ಬಂದು ಮಾವಿನ ತೋಪು. ಈ ಕಡೆ ಬಂದು ಹಿಪ್ಪು ನೇರಳೆ ಸೊಪ್ಪು, ಅಂದರೆ ಕಂಬಳಿ ಕಡ್ಡಿ ಬೆಳೆಯೋ ಒಂದು ತೋಟಗಳು. ಇದು ಬಂದು ತೊಂಡೆ ಗಿಡ, ಏನೋ ಕಟಿಂಗ್ ಹಾಕಿದ್ದಾರೆ ಅವರು.
ಅಂದರೆ ನಡ್ಕೊಂಡೋಗಿ ತುಂಬ ದಿನ ಆಯಿತು. ಏನಂದರೆ ಮಳೆಗಾಲ ಹೋಗಿದ್ದೆ ಹೋದ ವರ್ಷ, ನಾವು ನಡ್ಕೊಂಡೇ ಹೋಗ್ತಾ ಇರಲಿಲ್ಲ, ಗಾಡಿಗಳಾಗೆ ಓಡಾಡ್ತಾಯಿದ್ರಿ. ಇವತ್ತು ಮಳೆ ಬಿದ್ದಿದೆ, ಅದಕ್ಕೋಸ್ಕರ ಓಣಿನಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೋಗ್ತಾ ಇದ್ದೀನಿ. ಆದರೆ ಸಬ್ಬಿ ಅಂತೂ ತುಂಬ ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದಿತ್ತು. ಇನ್ನು ನಮ್ಮ ಓಣಿನಲ್ಲಿ ಏನಿದೆ ನೋಡೋಣ ಬನ್ನಿ. ಓಣಿನಲ್ಲೂ ಕೂಡ ನೀರೆಲ್ಲ ಇಂಬ್ರ್ಕೊಂಡಿರ್ಬೇಕು, ಸಬ್ಬಿ ಕೊಟ್ಟಿರಬೇಕು ಅನಿಸುತ್ತೆ. ಯಾಕಂತೇಳಿದ್ರೆ ಎಷ್ಟು ಜನ ಬಂದು ಭೂಮಿ ಎಲ್ಲ ಚೆನ್ನಾಗಿ ಒಣಗೋಗಿತ್ತಲ್ವ, ಅದಕ್ಕೆ ನೋಡೋಣ. ಇನ್ನೊಂದು ಸ್ವಲ್ಪ ದೂರ ತಾನೇ ನೋಡಿ, ಇಲ್ಲಿಂದ ಅಲ್ಲಿಗೋಬೇಕು ನಮ್ಮ ತೋಟಕ್ಕೆ. ಅಂದರೆ ನಾನು ಬೆರಳು ತೋರಿಸ್ತೀನಿ ನೋಡಿ, ಅಲ್ಲಿಗೋಬೇಕು ನಡ್ಕೊಂಡು. ಸುಮಾರು ನಮ್ಮ ಒಂದು ಮನೆಯಿಂದ ನಮ್ಮ ತೋಟಕ್ಕೆ 1.25 ಕಿಲೋಮೀಟ್ರ್ ಆಗುತ್ತಾ. ಅಂದರೆ ನಮ್ಮ ಊರು ಬಂದು ಅದು, ಅಂದರೆ ಮನೆಗಳಲ್ಲಿ ಕಾಣಿಸ್ತಾ ಇದೆಯಲ್ವ, ನಮ್ಮ ಊರು ಬಂದು ಅದು. ಇವೆಲ್ಲ ಬಂದು ಈ ಕಡೆ ತೋಟಗಳು ಕಾಣೋಕ್ಕೆ ಸಿಗುತ್ತೆ ನಮಗೆ. ಇವತ್ತೇನೋ ನಾನು ವೀಡಿಯೋ ಮಾಡ್ಕೊಂಡು ಬರ್ತೆ, ವೀಡಿಯೋ ಮಾಡೋಕ್ಕೋಸ್ಕರ ಯಾರೂ ಕೂಡ ಇಲ್ಲ, ಒಂದು ನರಪಿಳ್ಳೆ ಕೂಡ ಇಲ್ಲ ನೋಡಿ. ಸುತ್ತಮುತ್ತ ಯಾರೂ ಇಲ್ಲ, ನಾನೊಬ್ಬನೇ, ನೀವು ಮಾತ್ರ ಇಲ್ಲಿ. ಓಕೆ, ಮಾವಿನ ಹಣ್ಣೆಲ್ಲ ಬಿಟ್ಟಿದೆ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆಯಾ ನಿಮಗೆ? ಝೂಮ್ ಆಗ್ತೀನಿ ಇರ್ರಿ, ನೋಡ್ಕೊಂಬಿಡಿರ. ನೋಡಿ, ತುಂಬ ಚೆನ್ನಾಗಿ ಬಿಟ್ಟಿದೆ ಫಸಲಂತೂ. ಇದು ಬಂದು ತೋತಾಪುರಿ. ಓಕೆ ಫ್ರೆಂಡ್ಸ್, ಅಂದರೆ ನಾವು ತೋಟಕ್ಕೆ ಹೋಗೋವಾಗ ಸುತ್ತಮುತ್ತ ಇವೆಲ್ಲ ನೋಡ್ಕೊಂಡು ಹೋಗ್ತೀವಿ. ತುಂಬ ನಮಗಿಷ್ಟ ಅಂದರೆ ನಡ್ಕೊಂಡು ಹೋಗೋದು ಇಷ್ಟ. ಆದರೆ ಕೆಲಸಗಳಿದ್ರೆ ನಾವು <laughs> ಜಾಸ್ತಿ ಆರಾಮ ಗಾಡಿಗಳಲ್ಲಿ ಬೇಗ ಹೋಗ್ಬೇಕಾಗುತ್ತೆ ತೋಟಗಳ ಕಡೆ. ಅದಕ್ಕೋಸ್ಕರ ಗಾಡಿಗಳಲ್ಲಿ ಓಡಾಡ್ತೀವಿ. ಏನಂದರೆ ಗಾಡಿಗಳಲ್ಲಿ ಓಡಾಡಿ ಓಡಾಡಿ ನಡಿಬೇಕಂದ್ರೆ ಸ್ವಲ್ಪ ಕಷ್ಟ. ಯಾಕಂತ ಹೇಳಿದ್ರೆ ಕಾಲುಗಳೆಲ್ಲ ಒಂಥರ ಸುಸ್ತು ಬಂದಂಗೆ ಆಗ್ಬಿಡ್ತವೆ. ಯಾಕಂದರೆ ಗಾಡಿಗಳಾಗ ಓಡಾಡಿ ಓಡಾಡಿ ಕಾಲುಗಳಿಗೆ ಎಕ್ಸಸೈಸ್ ಇರೋಲ್ಲ. ಅಪರೂಪಕ್ಕೆ ಈ ರೀತಿಯಾಗಿ ಎಕ್ಸಸೈಸ್ ಮಾಡೋಕೆ ಹೋದರೆ ಕಾಲುಗಳೆಲ್ಲ ಒಂಥರ ಸುಸ್ತಾದಂಗೆ ಆಗ್ಬಿಡುತ್ತೆ ಅಲ್ವಾ? ಓಕೆ, ನಾನೊಬ್ಬನ್ನೇ ಡೈಲಿ ನೀವು ನೋಡೋದು ಇದ್ದೇ ಇರುತ್ತೆ. ಓಕೆ, ನಮ್ಮ ನೇಚರು ನಾವು ತೋಟಕ್ಕೆ ಹೋಗೋ ದಾರಿನಲ್ಲಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅಂದರೆ ಸಿಟಿಗಳ ಕಡೆ ಇವೆಲ್ಲ ನೋಡೋದಕ್ಕೆ ಸಿಗೋದಿಲ್ಲ ಅಲ್ವಾ? ಅಂದರೆ ಈ ಲೈಫ್ ಅಂದರೆ ನಮಗಿಷ್ಟ. ಈ ಸಿಟಿ ಬಿಲ್ಡಿಂಗುಗಳು, ಆ ಟಾರ್ ರೋಡುಗಳು, ಕಾಂಕ್ರೀಟ್ ಲೈಫು ಅದು ನಮಗೆ ಇಷ್ಟ ಆಗೋದಿಲ್ಲ. ನಮಗೇನಿದ್ರು ಈ ಥರ ಮಣ್ಣು ರೋಡ್ ಇರಬೇಕು, ಆರಾಮಾಗಿ ನಡ್ಕೊಂಡು ಹೋಗ್ಬೇಕು. ಸುತ್ತಮುತ್ತ ನೋಡಿದ್ರೆ ಮರ, ಕಳ್ಳಿ, ಬಳ್ಳಿ, ಈ ಥರ ಒಂದು ಹುತ್ತ ಎಲ್ಲ ನಾವು ನೋಡಬೇಕು. ಹಾಗೆ ಫ್ರೆಂಡ್ಸ್, ಈ ಹುತ್ತ ಅಂದ ದಿವ್ಸಕ್ಕೆ ನಮ್ಗೆ ಜ್ಞಾನ ಬಂತು, ಇಲ್ಲೊಂದು ಹಾವಿದೆ. ಅಂದರೆ ಅದು ಕರಿ ನಾಗರಾವು. ಬಡ್ಡಿ ಮಗನ್ ಏನು ಧೈರ್ಯ ಗೊತ್ತಾ ಅದಕ್ಕೆ. ಆಲ್ಮೋಸ್ಟ್ ಏನಂದರೆ ನಾವು ಓಡಾಡೋ ದಾರಿ ಇದೆ, ಬರೋ ಗಾಡಿಗೆ ಕ್ಲೀನಾಗಿ ಅಡ್ಡ ಬರೋದೈತೆ. ನನಗೆ 2 ಸರಿ ಅಡ್ಡ ಸಿಕ್ಕಿದೆ ಅದು. ಬಲೆ ಬಂಡ ಧೈರ್ಯ ನನ್ನ ಮಗಂದು. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ಸುತ್ತಮುತ್ತ ತೋಟಗಳಿಗೆಲ್ಲ ವಾಕಿಂಗ್ ಮಾಡ್ತಾ ಇರುತ್ತೆ. ಮೋಸ್ಟ್ಲಿ ಅದೇನೋ ಕಾಂಟ್ರಾಕ್ಟ್ ಏನೋ ತಗೊಂಡೈತ ವಾಚ್ಮ್ಯಾನ್ ಕೆಲಸಕ್ಕೆ ಏನೋ ಗೊತ್ತಿಲ್ಲ. ಕರಿ ನಾಗರಾವು ಬಡ್ಡಿ ಮಗನ ಬಲೆ ಧೈರ್ಯ. ಯಾವಾಗ ನೋಡ್ರಿ ಇದೇ ಒಂದು ಕಾಲ್ದಾರಿನಲ್ಲಿ ಅಡ್ಡ ಹೋಗ್ತಾ ಇರುತ್ತೆ. ಯಾವ ಗಾಡಿ ಆದರೂ ಬರಲಿ, ಯಾವ ಮನುಷ್ಯರಾದರೂ ಬರಲಿ, ಬಂಡ್ ಧೈರ್ಯ ಅಂತಲೇ ಹೇಳ್ಬೋದು. ನಮ್ಮ ಪುಣ್ಯಕ್ಕೆ ಏನನ್ನ ಸಿಗುತ್ತೆ ನಾನು ನೋಡೋಣ. ಅದರಲ್ಲೂ ಬರೋ ಟೈಮಿಂಗ್ಸ್ ಏನು ಗೊತ್ತಾ, ಸುಮಾರು ಬೆಳಗಿನ ಜಾವ ಒಂದು 10:30 11 ಗಂಟೆಗೆ ಎಂಟ್ರಿ ಕೊಡ್ತೈತೆ. ಈಗ ಸಮಯ ಬಂದು ಒಂದು 7 ಗಂಟೆ ಆಗಿದೆ. ಇನ್ನು ಟೈಮ್ ಇದೆ ಅದಕ್ಕೆ. ಅಂದರೆ ಟೈಮಿಂಗ್ಸ್ ಏನಪ್ಪ ಅಂತ ಹೇಳಿದ್ರೆ, ನನಗೆ 2 ಸರಿ ಅಡ್ಡ ಸಿಕ್ಕಿತ್ತಲ್ವ, ಅದಕ್ಕೋಸ್ಕರ ನಾನು ಆ ಟೈಮಿಂಗ್ಸ್ ಹೇಳ್ತಾ ಇದ್ದೀನಿ. ಬಲೆ ಬಂಡ ಧೈರ್ಯ ನನ್ನ ಮಗಂದು ಅದಕ್ಕೆ. ಏನಂದರೆ ಅವು ಕೂಡ ಅಷ್ಟೇ ಮೇವುಗಳಿಗೆ ಬರ್ತವೆ ಹೊರ್ಗಡೆ. ಅಂದರೆ ದೊಣ್ಣೆ ಕಥ ಕಪಾಲಕ ಇಲಿಗಳು ಇವೆಲ್ಲ ತಿನ್ನೋದಕ್ಕೆ ಆಹಾರಗೋಸ್ಕರ ಬರುತ್ತೆ ಬಯಲ ಮೇಲೆ. ಅಂದರೆ ಹಾವುಗಳು ಇರಬೇಕು. ಯಾಕೆ ಗೊತ್ತಾ, ರೈತರಿಗೆ ಎಷ್ಟೋ ಎಲ್ಪ್ ಮಾಡುತ್ತೆ ಅದು. ಅದರಿಂದ ಅಪಾಯನೂ ಇದೆ, ಅದರಿಂದ ನಮಗೆ ಒಂದು ಒಳ್ಳೆಯದು ಇದೆ. ಅಂದರೆ ಅಪಾಯ ಏನಪ್ಪ ಅಂತ ಹೇಳಿದ್ರೆ, ಅದನ್ನು ನಾವು ಕೆಣ್ಕಿಲ್ಲ ಅಂದರೆ ಅದು ಕೂಡ ಅಷ್ಟೇ ನಮ್ಮನ್ನು ಕೆಣ್ಕೋದಿಲ್ಲ. ಹಾವುಗಳು ಸಹಿತ ನಮ್ಮ ರೈತರಿಗೆ ಎಷ್ಟೋ ಎಲ್ಪ್ ಮಾಡುತ್ತೆ. ಇಲಿಗಳು ಎಲ್ಲ ತಿನ್ನುತ್ತೆ. ಇಲಿಗಳಿಂದ ನಮಗೂ ಎಷ್ಟು ತೊಂದರೆ ಆಗುತ್ತಾ ಅಲ್ವಾ. ಈ ಹಾವುಗಳಿದ್ರೆ ರೈತರಿಗೂ ಕೂಡ ತುಂಬಾ ಯೂಸ್ಫುಲ್. ಓಕೆ, ಅಂತೂ ಇಂತೂ ನಮ್ಮ ಓಣಿ ಹತ್ತತ್ರಕ್ಕೆ ಬಂದಿದ್ದಾಯಿತು. ಇಲ್ಲೇನಾಗಿದೆ ನೋಡೋಣ. ನೋಡಿ, ಆರಾಮಾಗಿ ಬರ್ಬೋದಿತ್ತು, ಇಲ್ಲೆಲ್ಲ ಬರ್ಬೋದಿತ್ತು ಬೈಕು. ಆದರೆ ನಾನೇನು ನಡ್ಕೊಂಡು ಬಂದೆ ಇರಲಿ ಅಂತ. ರಾತ್ರಿ ಅಂತೂ ಸಖತ್ತಾಗಿ ಮಳೆ ಬಿದ್ದು ನೀರುಗಳಂತೂ ಸಖತ್ತಾಗಿ ಹರಿದಿದ್ದಾವೆ. ಓಕೆ, ನಾವು ಓಣಿನಲ್ಲಿ ಏನು ಮಾಡ್ತಾಯಿದ್ದೇವೆ ಅಂತ ನೋಡ್ಕೊಬರೋಣ ಬನ್ನಿ. ನಾವು ಓಣಿನಲ್ಲಿ ಯಾವ ಮಟ್ಟಕ್ಕೆ ನೀರು ಹರಿದಿದೆ ಅಂತ ನೋಡಿಕೊಂಡು ಬರೋಣ. ನೋಡಿ, ಜನಗಳು ಇಲ್ಲೂ ಕೂಡ ಬಿಡೋದಿಲ್ಲ. ಬಟ್ಟೆ ಅಂತೆ, ಪೇಪರ್ಗಳಂತೆ ಎಲ್ಲ ಮನೇಲಿ ಸ್ಟಾಕ್ ಮಾಡ್ಕೊತಾರೆ. ಒಂದೊಂದು ಮೂಟೆಗಳಾಗಿ ಎತ್ಕೊಂಬಂದು ಈ ಜಾಗದಲ್ಲಿ ಸುರಿತಾರೆ. ಓಕೆ, ಅಂತೂ ಇಂತೂ ಓಣಿಗೆ ಬರ್ತಾ ಇದ್ದೀವಿ. ಇನ್ನೇನು ಡೌನ್ ಎಳಿಬೇಕು. ಡೌನ್ಗೆ ಇಳಿದ್ರೆ ನಮ್ಮ ಓಣಿಗೆ ಬಂದಿದ್ದೀವಿ. ಓಕೆ, ಇದೇ ನಮ್ಮ ಓಣಿ. ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ನಮ್ಮ ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಬಂದು ನಮ್ಮ ಓಣಿ.
ಇದು ಬಂದು ಓಣಿ. ಏನಂದರೆ ಇದು ಗೌರ್ಮೆಂಟ್ ಜಾಗ, ಯಾರು ಬೇಕಾದರೂ ಓಡಾಡ್ಬೋದು, ಯಾರು ಬೇಕಾದರೂ ಇದು ಮಾಡ್ಬೋದು. ಏನಂದರೆ ಯಾರು ಕೂಡ ಮಾತಾಡೋಂಗಿಲ್ಲ, ಇದು ಗೋರ್ಮೆಂಟ್ದು. ಅಬ್ಬಾ, ನೀರು ನಿಂತಿದೆ. ಬೈಕ್ ಬರ್ಬೋದಿತ್ತು, ಏನಂತದೇನು ಇಲ್ಲ. ಆದರೆ ಏನು ಮಾಡೋದು, ಈ ನೀರಲ್ಲಿ ನಡ್ಕೊಂಡು ಹೋಗೋಣ. ಈ ರೀತಿಯಾಗಿ ನೀರುಗಳಿರುತ್ತೆ. ಪರವಾಗಿಲ್ಲ, ಬೈಕ್ ಬರ್ಬೋದಿತ್ತು, ನಾನೇ ನಡ್ಕೊಬಂದಿದ್ದು. ಆಯ್ತಾ ಕಾಫಿಯಾ? ಅಂದರೆ ನೋಡಿ, ಇವರೇ ಬೈಕ್ ಎತ್ಕೊಬಂದಿದ್ದಾರೆ, ನಾನೇ ಬೈಕೇ ಎತ್ಕೊಬಂದಿಲ್ಲ, ನಡ್ಕೊಂಡು ಬಂದೆ. ಓಕೆ, ನೋ ಪ್ರಾಬ್ಲಮ್. ತೋಟದಲ್ಲಿ ಇನ್ನೊಂದು ಗಾಡಿ ಇದೆ, ಹೋಗೋವಾಗ ಆ ಗಾಡಿ ಎತ್ಕೊಂಡು ಹೋಗೋಣ. ನೋಡಿ, ಇಲ್ಲೊಂದು ಸ್ವಲ್ಪ ಮೈದಾ ಥರ ಯಾವ ಮಾರ್ರೆ ದುಬ್ಬ ಹಾಕೋಣ ಪ್ರೋಗ್ರಾಮ್ ಇರುತ್ತೆ. ನೋಡಿ, ಸುಮ್ಗೆ ಕಾಲಿಟ್ಟರೆ ಸಾಕು, ಸೀ ಅಂತ ಹೇಳ್ಕೊಂಡು ಹೋಗುತ್ತೆ. ಹುಷಾರ ಕಾಲಿಡ್ಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ನಾವು ಓಡಾಡೋ ಒಂದು ದಾರಿನಲ್ಲಿ ಯಾವ ರೀತಿಯಾಗಿ ನೇಚರ್ ಇರುತ್ತೆ ಅಂತ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ 1000ಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ಯಾವ ಟೈಟಲ್ ಇಷ್ಟ ಆಗುತ್ತೋ, ಯಾವ ತನ್ಮೇಲೆ ಇಷ್ಟ ಆಗುತ್ತೋ ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸೋದೀನಿ. ನಾಳೆ ಸೌಟ್ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.